ಅಬಕಾರಿ ಹಗರಣದಲ್ಲಿ ಭಾಗಿಯಾಗಿದ್ದಂತಹದ್ದು ಯಾರು? ಅಬಕಾರಿ ಹಗರಣದಲ್ಲಿ ಭಾಗಿಯಾಗಿದ್ದಂತಹದ್ದು ಭ್ರಷ್ಟಾಚಾರದ ವಿರುದ್ಧವಾಗಿ ಉಗ್ರವಾದ ಹೋರಾಟವನ್ನು ನಡೆಸಿದಂತಹ the great arvindkejriwal. ಅಬಕಾರಿ ಹಗರಣದ ವಿರುದ್ಧವಾಗಿ ದೂರನ್ನು ಸಲ್ಲಿಸಿದಂತಹದ್ದು ಯಾರು? ಅಬಕಾರಿ ಹಗರಣದ ವಿರುದ್ಧವಾಗಿ ದೂರನ್ನು ಸಲ್ಲಿಸಿದಂತಹದ್ದು ಈ ನಮ್ಮ ದೇಶದ ಹೆಮ್ಮೆಯ ಕಾಂಗ್ರೆಸ್ ಪಕ್ಷ. ಅಬಕಾರಿ ಹಗರಣದ ತನಿಖೆಯನ್ನು ನಡೆಸಿದಂತಹದ್ದು ಯಾರು? ಅಬಕಾರಿ ಹಗರಣದ ತನಿಖೆಯನ್ನು ನಡೆಸಿದಂತಹದ್ದು CBI. ಅಬಕಾರಿ ಹಗರಣದಲ್ಲಿ ಅರವಿಂದ್ ಕೇಜ್ರಿವಾಲ್ನ ಬಂಧಿಸಿ ಜೈಲಿಗೆ ಅಟ್ಟಿದಂತಹದ್ದು ಯಾರು? ಅಬಕಾರಿ ಹಗರಣದಲ್ಲಿ ಬಂಧಿಸಿ ಜೈಲಿಗೆ ಕಳಿಸಿದಂತಹದ್ದು ನ್ಯಾಯಾಲಯ. ಇಷ್ಟೆಲ್ಲ ನಡೆದಿರ್ಬೇಕಾದ್ರೆ, ಇಷ್ಟೆಲ್ಲ ಇರಬೇಕಾದ್ರೆ ಅರವಿಂದ್ ಕೇಜ್ರಿವಾಲ್ನ ವಿಚಾರದಲ್ಲಿ, ಜೈಲಿಗೆ ಹೋಗಿದಂತಹ ವಿಚಾರದಲ್ಲಿ ನರೇಂದ್ರ ಮೋದಿ ಯಾಕ್ರಯ್ಯ ಬರ್ತಾರೆ? ಇಲ್ಲಿ ಎಲ್ಲಿಂದ ಬಂದ್ರಯ್ಯ? ಜೈಲಿಗೆ ಹೋಗುವಂತೆ ಮಾಡಿದ್ದು ನೀವು, ಅದರ ವಿರುದ್ಧವಾಗಿ ದೂರನ್ನು ಸಲ್ಲಿಸಿದ್ದು ನೀವು, ತನಿಖೆ ನಡೆಸಿದಂತಹ CBI. ಇಷ್ಟೆಲ್ಲ ನಡೆದ್ರೂ ಸಹ ಕೊನೆಗೆ ಅರವಿಂದ್ ಕೇಜ್ರಿವಾಲ್ ವಿಚಾರದಲ್ಲಿ ನರೇಂದ್ರ ಮೋದಿಯವರ ಬುಡಕ್ಕೆ ಬರ್ತೀರಾ ಅಂತಂದರೆ ನಿಜವಾಗಿಯೂ ನಿಮ್ಗಳಿಗೆ ಮೋದಿಯ ಹುಚ್ಚು ಅನ್ನೋದು ತುಂಬ ತುಂಬಾ ಹೆಚ್ಚಾಗ್ಬಿಟ್ಟಿದೆ ಅಂತಲೇ ನಿಜವಾಗಿಯೂ ಅರ್ಥ.